ಸ್ನೇಹ ಮತ್ತು ಸೇವೆ ಎಂಬ ಉದ್ದೇಶವನ್ನ ಇಟ್ಟುಕೊಂಡು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ nelamanagala ದಲ್ಲಿರುವ ಇನ್ನರ್‌ವೀಲ್ ರೋಟರಿ ಸಂಸ್ಥೆಯು ಪೌರ ಕಾರ್ಮಿಕರಿಗೆ ಸನ್ಮಾನ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿತ್ತು. ಈ ಸಂಸ್ಥೆಯು nelamanagala ದಲ್ಲಿ ಸುಮಾರು 15 ವರ್ಷಗಳಿಂದಲೂ ಚಾಲ್ತಿಯಲ್ಲಿದ್ದು, ಮಹಿಳೆಯರಿಗೆ, ಆಶ್ರಮಗಳಿಗೆ, ಶಾಲಾ ಮಕ್ಕಳಿಗೆ ಅಗತ್ಯವಿರುವ ವಸ್ತುಗಳನ್ನ ಕೊಟ್ಟು ನಿರಂತರ ಸೇವೆ ಮಾಡಿಕೊಂಡು ಬರ್ತಿದೆ. ಅದರಂತೆ ನಗರದಾದ್ಯಂತ ಸ್ವಚ್ಛತೆ ಮತ್ತು ಆರೋಗ್ಯಕ್ಕಾಗಿ ದಿನನಿತ್ಯ ಹೋರಾಡುವ ಪೌರ ಕಾರ್ಮಿಕರಿಗೆ ಸನ್ಮಾನ ಕಾರ್ಯಕ್ರಮ ಮಾಡಿ ಅಭಿನಂದನೆಯನ್ನ ಸಲ್ಲಿಸುತ್ತಿದ್ದೇವೆ ಎಂದು ಕಾರ್ಯದರ್ಶಿ ಲತಾ ತಿಳಿಸಿದರು.
ನಮಸ್ಕಾರ. ನಮ್ಮದು ಇನ್ನರ್‌ವೀಲ್ ಸಂಸ್ಥೆ ಅಂತ. ಈ ಸಂಸ್ಥೆಯು ನಮ್ಮ ಭಾರತದಾದ್ಯಂತ ಇದೆ. ನಮ್ಮ nelamanagala ದಲ್ಲೂ ಸಹ ಒಂದು ಈ ಸಂಸ್ಥೆ ಸ್ಥಾಪನೆಯಾಗಿ ಒಂದು 15 ವರ್ಷ ಆಯಿತು. ಅವತ್ತಿನಿಂದನೂ ಸಹ ಈ ಒಂದು ಸಂಸ್ಥೆಯ ಉದ್ದೇಶ ಏನಪ್ಪ ಅಂದರೆ ಸ್ನೇಹ ಮತ್ತು ಸೇವೆ. ಆ ಸೇವೆಯನ್ನು ನಾವೇನು ಮಾಡ್ತಿದ್ದೀವಿ, ಮಹಿಳೆಯರು, ಮಕ್ಕಳು, ಆಶ್ರಮಗಳು ಮತ್ತು ಈ ಥರ ಸ್ಕೂಲುಗಳು, ಶಾಲೆಗಳು, ಇವರಿಗೆಲ್ಲ ನಾವು ಅವಶ್ಯಕತೆ ಇರುವಂತಹ ವಸ್ತುಗಳನ್ನು ಕೊಟ್ಟು ಒಂದು ಸೇವೆ ನಿರಂತರವಾಗಿ ಮಾಡ್ಕೊಂಬರ್ತಾ ಇದ್ದೀವಿ. ಈ ವರ್ಷದಲ್ಲಿ ಈ ಒಂದು ಪ್ರಾಜೆಕ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಅಧ್ಯಕ್ಷರಾದಂಥ ಉಮಾ ಅವರು ಯೋಚನೆ ಮಾಡಿದಾಗ, ಹೌದು ಇದು ಒಂದು ಒಳ್ಳೆ ಪ್ರಾಜೆಕ್ಟು ಮಾಡೋಣ ಅಂತ ಅನ್ನಿಸ್ತು. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು. ಎಲ್ಲ ಪೌರ ಕಾರ್ಮಿಕರಿಗೂ ಸಹ ಸ್ವಚ್ಛತೆ ಅವರಿಂದನೇ ನಮಗೆ ಸಿಗ್ತಾ ಇರೋದು, ಅವರಿಂದನೇ ನಮ್ಗೆ ಆರೋಗ್ಯ ಸಿಗ್ತಾ ಇರೋದು. ಆದ್ದರಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಈ ರೀತಿ ನಾವು ಸಲ್ಲಿಸಬೇಕು ಅಂತ ಹೇಳಿ ಈ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ಧನ್ಯವಾದ.
ಇನ್ನು nelamanagala ತಾಲೂಕಿನ ಇನ್ನರ್‌ವೀಲ್ ರೋಟರಿ ಸಂಸ್ಥೆಯ ಅಧ್ಯಕ್ಷೆ ಉಮಾನಾರಾಯಣ್ ಮಾತನಾಡಿ, ಇದೊಂದು ಅಮೃತ ಘಳಿಗೆ, ಪೌರ ಕಾರ್ಮಿಕರನ್ನ ಸನ್ಮಾನ ಮಾಡುವ ಕಾರ್ಯಕ್ರಮ ಹಮ್ಮಿಕೊಳ್ಳೋಣ ಎಂದಾಗ ನಮ್ಮ ಸದಸ್ಯರಿಂದ ಅಭೂತಪೂರ್ವ ಬೆಂಬಲ ಸಿಕ್ಕಿದ್ದು ಸಂತಸ. ಎಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮ ಆಯೋಜನೆಯಾಗಿದ್ದು, ಇದೇ ರೀತಿ ನಮ್ಮ ಇನ್ನರ್‌ವೀಲ್ ಸಂಸ್ಥೆ ಬೆಳೆದು ಇನ್ನಷ್ಟು ಹೆಚ್ಚಾಗಿ ಸಮಾಜಮುಖಿ ಕೆಲಸ ಮಾಡಲು ತೀರ್ಮಾನಿಸಿದ್ದೇವೆ ಎಂದರು.
ನಮಸ್ತೆ ಎಲ್ರಿಗೂ. ನಮ್ಮ ಇನ್ನರ್‌ವೀಲ್ ಕ್ಲಬ್ nelamanagala ವತಿಯಿಂದ ನಾವು ಮಾತಾಡ್ತಾ ಇರೋದು. ನಾವು ತುಂಬ ದಿವಸದಿಂದ ನಾವು ಪ್ಲ್ಯಾನ್ ಮಾಡ್ತಾ ಇದ್ವಿ, ನಮ್ಮ ನಗರಸಭೆ ಪೌರ ಕಾರ್ಮಿಕರನ್ನ ಕರೆದ್ಬಿಟ್ಟು ಒಂದು ಸನ್ಮಾನ ಮಾಡಬೇಕು ಅಂತ. ಅದು ಇವತ್ತೊಂದು ಅಮೃತಗಳಿಗೆ ಕೂಡಿ ಬಂದಿದೆ. ನಾವೆಲ್ಲ ಪ್ರಾಜೆಕ್ಟ್ ಮಾಡಬೇಕು, ಒಂದು ಪ್ರೋಗ್ರಾಮ್ ಮಾಡಬೇಕು ಅಂತ ಅಂದ್ಕೊಂಡಾಗ ಯಾಕೆ ನಾವು ನಮ್ಮ ಪೌರ ಕಾರ್ಮಿಕರನ್ನ ಕರೆದು ಒಂದು ಸನ್ಮಾನ ಮಾಡಬಾರ್ದು ಅಂತ ಒಂದು ಪ್ಲ್ಯಾನ್ ಮಾಡಿ ಎಲ್ಲರೂ ಸಹಕಾರ ಕೊಟ್ಟರು. ಭಾಳ ಖುಷಿ ಆಯಿತು. ಅವ್ರು ಹೇಳಿದ ತಕ್ಷಣ ಇವ್ರಿಗಂತೂ ಒಬ್ರು ಹೆಡ್ ಅಂತ ಇರ್ತಾರೆ, ಅವರು ಮೇಡಮ್ ಎಂಥ ಒಂದು ಕೆಲಸ ಮಾಡ್ತಾರೆ, ಭಾಳ ಖುಷಿ ಆಗ್ತಾರೆ, ನಾನೇ ಕರ್ಕೊಂಬರ್ತೀನಿ ಅಂತಂದರು. ಎಲ್ಲ ಒಗ್ಗಟ್ಟಾಗಿ ಬಂದರು. ಇವತ್ತೆಲ್ರಿಗೂ ಖುಷಿ ಆಗೋ ಥರ ನಾವೊಂದು ಅವ್ರಿಗೆ ಅಭಿನಂದನಾ ಕಾರ್ಯಕ್ರಮನ ಕೊಟ್ಟು ಅವ್ರಿಗೊಂದೆಲ್ಲ ಸನ್ಮಾನ ಮಾಡಿ ಲೈಟಾಗಿ ಅವ್ರಿಗೊಂದು ತಿಂಡಿ ವ್ಯವಸ್ಥೆನೂ ಮಾಡಿಸಿದ್ದೀವಿ. ಎಲ್ಲರಿಗೂ ಒಂದು ಸೀರೆಗಳು, ಶಾಲು, ಹಾರ, ಹಣ್ಣು ಎಲ್ಲರ ಒಂದು ಸಹ ಭಾಗಿತ್ವ ಇದೆ. ಪ್ರತಿಯೊಬ್ಬರೂ ಸಮಾನವಾಗಿ ಇಲ್ಲಿ ನಾವು ಶೇರ್ ಮಾಡಿಕೊಂಡು ಈ ಒಂದು ಪ್ರೋಗ್ರಾಮ್ ಮಾಡ್ಕೊಂಡಿದ್ದೀವಿ. ಇದೇ ರೀತಿ ನಮ್ಮ ಇನ್ನರ್‌ವೀಲ್ ಕ್ಲಬ್ಬು ನಡ್ಕೊಂಡು ಹೋಗಬೇಕು, ಇನ್ನೂ ಹೆಚ್ಚಿನ ಹೆಚ್ಚಿನ ಪ್ರಾಜೆಕ್ಟ್ಗಳನ್ನ ಮಾಡಿ ಒಂದು ಹೆಸರು ಮಾಡಬೇಕಂತ ನಾವು ಒಂದು ತೀರ್ಮಾನ ಮಾಡಿದ್ದೀವಿ. ಹೆಣ್ಮಕ್ಳಿಗೆ ಮೇನ್ ಎಸ್ಪೆಷಲಿ ಹೆಣ್ಮಕ್ಳಿಗೆ. ಸೊ ಧನ್ಯವಾದಗಳು ಈ ಒಂದು ಪ್ರೋಗ್ರಾಮ್ ಎಲ್ಲರೂ ಬಂದು ಸಹಕಾರ ಕೊಟ್ಟಿದ್ದಕ್ಕೆ. ಹಾಗೂ ಅದೇ ರೀತಿ ನಮ್ಮ ಇನ್ನರ್ವೀಲ್ ಸದಸ್ಯರಿಗೂ ಸಹ, ಪಾಸ್ಟ್ ಪ್ರೆಸಿಡೆಂಟ್ಗಳಿಗೆ, ನಮ್ಮ ಇವರು ಸೆಕ್ರೆಟರಿಗೆ, ನಮ್ಮ ಪ್ರೆಸ್ ರಿಪೋರ್ಟರ್ಗೆ, ನಿಮ್ಗೆಲ್ರಿಗೂ ಧನ್ಯವಾದಗಳು.
ಇನ್ನು ಸನ್ಮಾನ ಸ್ವೀಕರಿಸಿದ ಪೌರ ಕಾರ್ಮಿಕರು ಹೇಳಿದ್ದಿಷ್ಟು.
ನಮ್ಗೆ ಈ ಸನ್ಮಾನ ಮಾಡಿದ್ದಕ್ಕೂ ಮತ್ತು ತುಂಬ ಖುಷಿ ಆಯಿತು.
ಏನು ಸನ್ಮಾನ ಮಾಡಿದ್ದು ಮೇಡಮ್?
ಮೇಡಮ್ ಅವರು ಕ್ಲಬ್ ಬಗ್ಗೆ ತುಂಬ ಚೆನ್ನಾಗಿ ಅನ್ನಿಸ್ತು ನಮಗೂ, ತುಂಬ ಖುಷಿನೇ ಆಯಿತು.
ಹಾಂ. ಹಾಂ.
ನಮ್ಗೆ ಈ ಥರ ಯಾವಾಗೂ ಅಲ್ಲಿ ಮಾಡಿಲ್ಲ ನಮ್ಗೆ ಈ ಥರ.
ಹ್ಞೂ.
ಎಲ್ಲ ಕಸ್ದವ್ರಂತ ನಮ್ಮನ್ನು ಕೇವಲಾಗಿ ನೋಡ್ತಿದ್ರು. ಅಮ್ಮವ್ರು ನಮ್ಮನ್ನು ತುಂಬ ಪ್ರೀತಿಸಿದ್ರು.
ಹ್ಞೂ.
ಎಲ್ಲರೂ ತುಂಬ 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 ಖುಷಿ ಆಗ್ತೈತೆ. ತುಂಬ thanks ಅಮ್ಮವ್ರಿಗೆ, ನಮ್ಮ ಅಮ್ಮವ್ರಿಗೆಲ್ಲ.
ಹ್ಞೂ.
ಎಲ್ಲರಿಗೂ ನಮಸ್ಕಾರ ಮೇಡಮ್ ಅವರೇ. ಇವತ್ತು ನಮ್ಗೆ ಕರೆದಿರೋದು ಮೇಡಮ್ ಬಿ ಕ್ಲಬ್ ಅಂತ ಕರೆದವ್ರೆ. ನಮಗೂ ನಗರಸಭೆ ಕೆಲಸ ಮಾಡ್ಯವರು, ನಾವು ಸೀಪರ್ಸು. ಮೇಡಮ್ ಅವರು ಕರೆದ್ಬಿಟ್ಟು ನಮ್ಗೆ ಸನ್ಮಾನ ಮಾಡವ್ರೆ. ನಮ್ಗೆ ತುಂಬ ಖುಷಿ ಆಯಿತು. ನಾವು ಕಸ ಬಳಿಯೋರನಂತ ಕೀಳಾಗ ನೋಡ್ತಾ ಇದ್ರು, ಆದರೂ ಚೆನ್ನಾಗಿ ನೋಡ್ಕೊಂಡವ್ರೆ ಮೇಡಮ್ ಅವರು. ಮೇಡಮ್ ಅವ್ರ ಹೆಸರು ಏನೋ ಗೊತ್ತಿಲ್ಲ. ಉಮಾ ಮೇಡಮ್, thank you madam. ನಮ್ಮನ್ನ ಎಲ್ಲರನ್ನೂ ಸಂತೋಷ ಕಳಿಸ್ತಾವ್ರೆ, ಎಲ್ಲರಿಗೂ ಸನ್ಮಾನ ಮಾಡಿ ಕಳಿಸ್ತಾರೆ ಮೇಡಮ್.
ಈ ಸಂದರ್ಭದಲ್ಲಿ ಸಂಸ್ಥೆಯ ಮಾಜಿ ಅಧ್ಯಕ್ಷರುಗಳಾದ ಕೋಮಲಾ ರಾಜು, ಕುಸುಮಾ ರಾಜಣ್ಣ, ಶಾರದಾ ಸುಂದರೇಶ್, ಮಂಜುಳಾ ಸಿದ್ದರಾಜು, ವನಿತಾ ಧರಣೇಶ್, ಪ್ರಧಾನ ಕಾರ್ಯದರ್ಶಿ ಲತಾ ಶಂಕರಪ್ಪ, ಖಜಾಂಚಿ ನಳಿನಾ, ಸುಮಿತ್ರಾ, ಮಂಜುಳಾ ರಾಜು ಹಾಜರಿದ್ದರು. ವೆಂಕಟೇಶ್, nelamanagala, Janashakti news.